ಮೈಸೂರು ಚಲೋ ಹೆಸರಲ್ಲಿ ನಡೀತಾ ಇರೋ ಮುಡಾ ಹೋರಾಟ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಹೆದ್ದಾರಿಯಲ್ಲಿ ಹೆಜ್ಜೆ ಹಾಕ್ತಿರೋ ದೋಸ್ತಿ ನಾಯಕರು ಸಿಎಂ ವಿರುದ್ಧ ರಣಕಹಳೆಯನ್ನ ಮೊಳಗಿಸ್ತಿದ್ದಾರೆ. ಇದರ ಮಧ್ಯೆ ಎಚ್ಡಿಕೆ ಡಿಕೆಶಿ ಗನ್ ಸಮರವೂ ಜೋರಾಗಿದೆ.
ಸಿದ್ದರಾಮಯ್ಯ ಗೋವಿಂದ.
ಸಿದ್ದರಾಮಯ್ಯನವರು ಅವನ ಜೀವನ ಪರ್ಯಂತ ಅವ್ರ ಬಂಡತನಕ್ಕೆ ಪ್ರಸಿದ್ಧರಾಗಿದ್ದಾರೆ ಅವರು.
ಕಾನೂನ್ಗಿಂತ ಏನ್ ಸಿದ್ದರಾಮಯ್ಯ ದೊಡ್ಡವರಲ್ಲ.
ಮಾತಲ್ಲೇ ಎದುರಾಳಿಗಳಿಗೆ ನೀರು ಕುಡಿಸುತ್ತಿದ್ದ ಸಿದ್ದರಾಮಯ್ಯಗೆ ಮೂಡ ಅನ್ನೋ ಬ್ರಹ್ಮಾಸ್ತ್ರ ನಿದ್ದೆಯಲ್ಲೂ ಕಾಡುವುದಕ್ಕೆ ಶುರುವಾಗಿದೆ. ಪತ್ನಿ ಪಾಲಿಗೆ ಬಂದ ಆಸ್ತಿಯೇ ಈಗ ಮಗ್ಗಲು ಮುಳ್ಳಾಗಿ ಕಾಡ್ತಿದೆ. ಒಳಗೊಳಗೆ ನಡೀತಿರೋ ಕುತಂತ್ರ, ದೋಸ್ತಿಗಳ ಪಾದಯಾತ್ರೆ ಹೋರಾಟ ಇದೆಲ್ಲವೂ ಸಿದ್ದರಾಮಯ್ಯರನ್ನ ಅಡಕತ್ತರಿಯಲ್ಲಿ ಸಿಲುಕುವಂತೆ ಮಾಡಿದೆ. ಮೂರನೇ ದಿನವೂ ಮೊಳಗಿದೆ ಮೂಡ ಕಹಳೆ. ದೋಸ್ತಿ ನಾಯಕರ ಮೈಸೂರು ಚಲೋ ಮೂರನೇ ದಿನವೂ ಅಬ್ಬರಿಸಿದೆ. ಕೆಂಗಲ್ ಹನುಮಂತಯ್ಯ ಸಮಾಧಿಗೆ ಪೂಜೆ ಸಲ್ಲಿಸಿ ಪಾದಯಾತ್ರೆ ಶುರು ಮಾಡಿದ ಮೈತ್ರಿ ನಾಯಕರು ದಾರಿಯುದ್ದಕ್ಕೂ ಸಿಎಂ ವಿರುದ್ಧ ಹರಿಹಾಯ್ದರು. ನಮ್ಮ ಪಾದಯಾತ್ರೆ ಮುಗಿಯೋದ್ರೊಳಗೆ ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ರಣಾಕ್ರೋಶ ಹೊರಹಾಕಿದ್ರು.
ಮೈಸೂರಿಗೆ ತಲುಪೋದ್ರೊಳಗಾಗಿ ನೀವು ರಾಜೀನಾಮೆಯನ್ನು ಪಡೆದೇ ಇದ್ರೆ ನಿಮ್ಮ ಮುಂದಿನ ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಲ್ಲ.
ಇವತ್ತು ಅಹಿಂದ ಹೆಸರಲ್ಲಿ ಅಧಿಕಾರಕ್ಕೆ ಬಂದಂತ ಈ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಮೂಡಾ ವಿಚಾರವಾಗಿ ಇವತ್ತೇನು ದಾಖಲೆಗಳನ್ನ ಬದಲಾವಣೆ ಮಾಡುವ ಮೂಲಕ ಅಕ್ರಮವಾಗಿ ಪಡಿತಕ್ಕಂತ ಒಂದು ಪ್ರಯತ್ನ ಇವತ್ತು ಏನು ಬಯಲಿಗೆ ಬಂದಿದೆ. ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಇದೇ ಮೊದಲನೇ ಬಾರಿ ಅಂತಕ್ಕಂಥದ್ದು.
ಮೂಡಾಗೆ ಟಿಜೆ ಅಬ್ರಾಹಂ ಎಂಟ್ರಿ. ಮೂಡಾ ವಿಚಾರವಾಗಿ ಸಿಎಂ ವಿರುದ್ಧ ದೂರು ನೀಡಿರೋ ಟಿಜೆ ಅಬ್ರಾಹಂ ಇವತ್ತು ಮೈಸೂರಲ್ಲಿ ಮೂಡಾ ಅಧಿಕಾರಿಗಳನ್ನ ಭೇಟಿಯಾಗಿ ಮಹತ್ವದ ಚರ್ಚೆ ನಡೆಸಿದ್ದಾರೆ. ಈ ವೇಳೆ ಮಾತನಾಡಿದ ಅಬ್ರಾಹಂ, ಸಿಎಂಗೆ ಸೋಲೋ ಹತಾಶೆ ಎದ್ದು ಕಾಣ್ತಿದೆ ಅಂತ ವಾಗ್ದಾಳಿ ನಡೆಸಿದ್ರು.
ಪಂಡಿತರು, ಮೇಧಾವಿ ಅವರೇ ಬ್ರೀಫ್ ಮಾಡಿದ್ದು. ಅದ್ರಲ್ಲಿ ಒಂದು ಸೆಂಟೆನ್ಸ್ ಕೇಳಿಲ್ಲಲ್ಲ. ನಾನು ಮಾಡಿರೋ ಆರೋಪದ ಬಗ್ಗೆ ಅದರಲ್ಲಿ ಇಂಥ ಪ್ಯಾರಾಗ್ರಾಫ್ ಅಲ್ಲಿ, ಒಂದು ಪ್ಯಾರಾಗ್ರಾಫ್ ಅಲ್ಲಿ ನಾನು ಹೇಳಿರೋದು ತಪ್ಪು ಅಂತ ಎಲ್ಲ ಹೇಳಿದ್ರ ನಾವು ಮಾಡಿಲ್ರಿ, ಏನು ತಪ್ಪಾಗಿಲ್ರಿ. ಆಗಿಲ್ಲ ಅಂತ ಹೇಳಿದ್ರೆ ನೀವ್ ಯಾಕೆ ಭಯ ಬೀಳ್ತಿದ್ದೀರಾ? ನೋಟಿಸ್ ಬಂತು, ನೋಟಿಸ್ ಉತ್ತರ ಕೊಡಿ, ತಪ್ಪೇ ಆಗಿಲ್ಲಲ್ಲ, ಉತ್ತರ ಕೊಡಿ.
ಎಚ್ಡಿಕೆ ವರ್ಸಸ್ ಡಿಕೆ ಜೋಡೆತ್ತು ಜಿದ್ದು. dcm dk shivakumar ಹಾಗೂ kumaraswamy ಯ ಟಾಕ್ ವಾರ್ ದಿನೇ ದಿನೇ ಜೋರಾಗ್ತಿದೆ. ಆಸ್ತಿ ವಿಷಯವಾಗಿ ಕಿತ್ತಾಡಿದ್ದಾಯ್ತು, ವೈಯಕ್ತಿಕವಾಗಿ ನಿಂದಿಸಿದ್ದಾಯ್ತು. ಈಗ ಇತಿಹಾಸದಲ್ಲಿ ಮುಚ್ಚಿ ಹೋದ ಹಳೆ ಹಳೆ ವಿಷಯಗಳನ್ನ ಕೆದಕ್ತಿದ್ದಾರೆ. ರಾಮನಗರದಲ್ಲಿ ಮಾತನಾಡಿದ kumaraswamy, ಸದಾಶಿವನಗರದಲ್ಲಿ 5 ವಿಧವೆಯರ ಬಳಿ ಸೈಟ್ ಸೇಲ್ ಅಗ್ರಿಮೆಂಟ್ ಮಾಡಿಕೊಳ್ತಾರೆ. ಆ ಸೈಟ್ಗಳಿಗೆ ಸಂಪೂರ್ಣ ಹಣ ಕೊಟ್ಟಿಲ್ಲ. ಮಂತ್ರಿ ಆದ್ಮೇಲೆ ಗನ್ ಇಟ್ಟು ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇದಕ್ಕೆ ಮದ್ದೂರಲ್ಲಿ ತಿರುಗೇಟು ಕೊಟ್ಟ DK Shivakumar ಕುಮಾರಣ್ಣನ ಗಣಿ ಹಗರಣದ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ಕೊಟ್ಟು ಆಮೇಲೆ ಮಾತಾಡ್ತೀನಿ ಎಂದಿದ್ದಾರೆ.
ಈಗ ಮಂತ್ರಿ ಆದ ಮೇಲೆ ಎಷ್ಟೆಷ್ಟು ಗಂಟೆ ರಾತ್ರಿಲಿ ಎದುರಿಸಿ ಬೆದರಿಸಿ ಅವ್ರ ಕೈಯಲ್ಲಿ ರುಜುವು ಹಾಕ್ಸ್ಕೊಳ್ಳಿಕ್ಕೆ ಆ ಕೆಲಸ ಮಾಡ್ಕೊಂಡ್ ಬಂದಿದ್ದೇವೆ ನಾವು. ಗನ್ನಿಟ್ಟು ರಿಜಿಸ್ಟರ್ ಮಾಡಿಸ್ತಾರೆ, ಗನ್ನಿಟ್ಕೊಂಡು.
ಇನ್ನ ನಾನು ನಮ್ಮ ಕುಮಾರಣ್ಣಂದು ಗಣಿಯಗರದ ಬಗ್ಗೆ ನಾನು ಮಾತಾಡೋದಿಲ್ಲ, ಯಾಕೆಂದ್ರೆ ಲೋಕಾಯುಕ್ತ ಕೊಟ್ಬಿಡ ಆಮೇಲೆ ನಾನು ಸಪ್ರೇಟ್ ಮಾತಾಡ್ತೀನಿ ಅದನ್ನ. ಇನ್ನ ಟೈಮ್ ಬೇಕು, ಇದೇ ನಮ್ಮ ಹತ್ರ ಅವೆಲ್ಲ ಮಾತಾಡ್ತೀನಿ.
ಇನ್ನು ಮೂಡ ಹಗರಣ ವಿಷಯವಾಗಿ ಸಿಎಂಗೆ ರಾಜ್ಯಪಾಲರು ನೀಡಿದ ಶೋಕಾಸ್ ನೋಟಿಸ್ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ರಾಜ್ಯದ ಹಲವೆಡೆ ದೋಸ್ತಿ ನಾಯಕರ ವಿರುದ್ಧ ಪ್ರತಿಭಟನೆ ನಡೆಸಿದ್ರು. ಇನ್ನು ಮೈಸೂರು ಚಲೋ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕ್ತಿದ್ದ ಬೆಂಗಳೂರಿನ ಬನಶಂಕರಿಯ ಬಿಜೆಪಿ ಕಾರ್ಯಕರ್ತೆ ಗೌರಮ್ಮ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಚನ್ನಪಟ್ಟಣ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ ವಿಜಯೇಂದ್ರ ಗೌರಮ್ಮ ಮೃತದೇಹಕ್ಕೆ ನಮನ ಸಲ್ಲಿಸಿದರು. ಒಟ್ನಲ್ಲಿ ಮೂಡ ಹಗರಣ ಹಂಗಾಮ ಎಬ್ಬಿಸಿದ್ದು ದೋಸ್ತಿಗಳು ಅಬ್ಬರಿಸುತ್ತಿರುವಂತೆ ಸಿಎಂ ನಿಜವಾಗ್ಲೂ ಕುರ್ಚಿ ಕಳ್ಕೋತಾರಾ ಅಥವಾ ಕೈಕಮಾಂಡ್ ಬೆಂಬಲದ ಅಲೆಯಲ್ಲಿ ದೋಸ್ತಿಗಳನ್ನೇ ಕಟ್ಟಿ ಹಾಕ್ತಾರೋ ಕಾದು ನೋಡಬೇಕು. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18 Mysuru.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.